ಹೇಳ್ತಾರೆ ಸರ್, ಹಾಸನದಲ್ಲಿ ಬಿಜೆಪಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಿ ಗೆಲ್ಲುವ
ಎಲ್ಲ ಚರ್ಚೆ ಮಾಡಿ ಕೊಡಬೇಕು ಅಂದ್ರೆ ಅವತ್ತು ಕನ್ಸಿಡರ್ ಮಾಡೋಣ ಬನ್ನಿ.
ನಿರೀಕ್ಷೆ ಇದೆ ಅಂತ.
ಈಗ ಅವರ ಒಂದು ಅಹವಾಲು ಏನಿದೆ, ಮನವಿ ಏನಿದೆ, ಅದಕ್ಕೂ ಸಹ ಅಂತ ಅನಿವಾರ್ಯತೆ ಬಂದರೆ ನೋಡೋಣಂತೆ, ಚರ್ಚೆ ಮಾಡೋಣಂತೆ. ಎರಡು ಪಕ್ಷಗಳ ನಾಯಕರು ಕೂತು ಚರ್ಚೆ ಮಾಡಿದಾಗ ಆ ಅನಿವಾರ್ಯತೆ ಇದ್ರೆ ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಮಾಡೋಣಂತೆ.
ಜೆಡಿಎಸ್ ಪಕ್ಷದಿಂದ ಸಂಸದರ ಪ್ರಜ್ವಲ್ ರೇವಣ್ಣದ ಮುಂದುವರಿಯೋ ಚಾನ್ಸಸ್ ಇದೆಯಾ ಅಥವಾ
ಸರ್, ಪಕ್ಷದಿಂದ
ಎಲ್ಲ ಮಾತಾಡೋಣ ಬನ್ನಿ, ಬಳ ಆ ಟೈಮ್ಗೆ ಹೇಳ್ತೀವಿ ಬನ್ನಿ.
ಬೇರೆ
ಇನ್ನು ಸೀಟ್ಗಳು ಯಾವ್ದು ಅಂತ ಇನ್ನೂ ಹೊಂದಾಣಿಕೆ ಆಗಿಲ್ವಲ್ಲ.
ಸರ್, ಈಗ ನಿಮ್ ಸ್ಪರ್ಧೆ ಸರ್ ಸರ್ ನಿಮ್ ಸ್ಪರ್ಧೆ ಈಗ ಸರ್ ಕೇಂದ್ರದಿಂದ ಆಫರ್ ಕೊಟ್ಟರೆ ಎಂ ಪಿ ಚುನಾವಣೆ ನಿಲ್ತಾರೆ ಅಂತ ಸರ್.
ನಾನು ಏನೋ ಅದೆಲ್ಲ ಅದೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ, ನನ್ನ ಮುಂದೆ ಅದು ಯಾವ್ದು ಸುದ್ದಿಗಳು ಬಂದಿಲ್ಲ.
ಅಲ್ಲ ಸರ್, ನೀವು ಸ್ಪರ್ಧೆ ಏನಾದ್ರು ಮಾಡ್ತೀರಿ ಸರ್?
ಆ ಟೈಮ್ ಬಂದಾಗ ಹೇಳ್ತೀನಿ ಬನ್ನಿ.
ಹೇಳ್ತಾರೆ ಸರ್, ಹಾಸನದಲ್ಲಿ ಬಿಜೆಪಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಿ ಗೆಲ್ಲುವ
ಎಲ್ಲ ಚರ್ಚೆ ಮಾಡಿ ಕೊಡಬೇಕು ಅಂದ್ರೆ ಅವತ್ತು ಕನ್ಸಿಡರ್ ಮಾಡೋಣ ಬನ್ನಿ.
ನಿರೀಕ್ಷೆ ಇದೆ ಅಂತ.
ಈಗ ಅವರ ಒಂದು ಅಹವಾಲು ಏನಿದೆ, ಮನವಿ ಏನಿದೆ, ಅದಕ್ಕೂ ಸಹ ಅಂತ ಅನಿವಾರ್ಯತೆ ಬಂದರೆ ನೋಡೋಣಂತೆ, ಚರ್ಚೆ ಮಾಡೋಣಂತೆ. ಎರಡು ಪಕ್ಷಗಳ ನಾಯಕರು ಕೂತು ಚರ್ಚೆ ಮಾಡಿದಾಗ ಆ ಅನಿವಾರ್ಯತೆ ಇದ್ರೆ ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಮಾಡೋಣಂತೆ.
ಜೆಡಿಎಸ್ ಪಕ್ಷದಿಂದ ಸಂಸದರ ಪ್ರಜ್ವಲ್ ರೇವಣ್ಣದ ಮುಂದುವರಿಯೋ ಚಾನ್ಸಸ್ ಇದೆಯಾ ಅಥವಾ
ಸರ್, ಪಕ್ಷದಿಂದ
ಎಲ್ಲ ಮಾತಾಡೋಣ ಬನ್ನಿ, ಬಳ ಆ ಟೈಮ್ಗೆ ಹೇಳ್ತೀವಿ ಬನ್ನಿ.
ಬೇರೆ?
ಇನ್ನು ಸೀಟ್ಗಳು ಯಾವ್ದು ಅಂತ ಇನ್ನೂ ಹೊಂದಾಣಿಕೆ ಆಗಿಲ್ವಲ್ಲ.
ಸರ್, ಈಗ ನಿಮ್ ಸ್ಪರ್ಧೆ ಸರ್ ಸರ್ ನಿಮ್ ಸ್ಪರ್ಧೆ ಈಗ ಸರ್ ಕೇಂದ್ರದಿಂದ ಆಫರ್ ಕೊಟ್ಟರೆ ಎಂ ಪಿ ಚುನಾವಣೆ ನಿಲ್ತಾರೆ ಅಂತ ಸರ್.
ನಾನು ಏನೋ ಅದೆಲ್ಲ ಅದೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ, ನನ್ನ ಮುಂದೆ ಅದು ಯಾವ್ದು ಸುದ್ದಿಗಳು ಬಂದಿಲ್ಲ.
ಅಲ್ಲ ಸರ್, ನೀವು ಸ್ಪರ್ಧೆ ಏನಾದ್ರು ಮಾಡ್ತೀರಿ ಸರ್?
ಆ ಟೈಮ್ ಬಂದಾಗ ಹೇಳ್ತೀನಿ ಬನ್ನಿ.
ಹೇಳ್ತಾರೆ ಸರ್, ಹಾಸನದಲ್ಲಿ ಬಿಜೆಪಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಿ ಗೆಲ್ಲುವ
ಎಲ್ಲ ಚರ್ಚೆ ಮಾಡಿ ಕೊಡಬೇಕು ಅಂದ್ರೆ ಅವತ್ತು ಕನ್ಸಿಡರ್ ಮಾಡೋಣ ಬನ್ನಿ.
ನಿರೀಕ್ಷೆ ಇದೆ ಅಂತ.
ಈಗ ಅವರ ಒಂದು ಅಹವಾಲು ಏನಿದೆ, ಮನವಿ ಏನಿದೆ, ಅದಕ್ಕೂ ಸಹ ಅಂತ ಅನಿವಾರ್ಯತೆ ಬಂದರೆ ನೋಡೋಣಂತೆ, ಚರ್ಚೆ ಮಾಡೋಣಂತೆ. ಎರಡು ಪಕ್ಷಗಳ ನಾಯಕರು ಕೂತು ಚರ್ಚೆ ಮಾಡಿದಾಗ ಆ ಅನಿವಾರ್ಯತೆ ಇದ್ರೆ ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಮಾಡೋಣಂತೆ.
ಜೆಡಿಎಸ್ ಪಕ್ಷದಿಂದ ಸಂಸದರ ಪ್ರಜ್ವಲ್ ರೇವಣ್ಣದ ಮುಂದುವರಿಯೋ ಚಾನ್ಸಸ್ ಇದೆಯಾ ಅಥವಾ
ಸರ್, ಪಕ್ಷದಿಂದ.
ಎಲ್ಲ ಮಾತಾಡೋಣ ಬನ್ನಿ, ಬಳ ಆ ಟೈಮ್ಗೆ ಹೇಳ್ತೀವಿ ಬನ್ನಿ.
ಬೇರೆ?
ಇನ್ನು ಸೀಟ್ಗಳು ಯಾವ್ದು ಅಂತ ಇನ್ನೂ ಹೊಂದಾಣಿಕೆ ಆಗಿಲ್ವಲ್ಲ.
ಸರ್, ಈಗ ನಿಮ್ ಸ್ಪರ್ಧೆ ಸರ್ ಸರ್ ನಿಮ್ ಸ್ಪರ್ಧೆ ಈಗ ಸರ್ ಕೇಂದ್ರದಿಂದ ಆಫರ್ ಕೊಟ್ಟರೆ ಎಂ ಪಿ ಚುನಾವಣೆ ನಿಲ್ತಾರೆ ಅಂತ ಸರ್.
ನಾನು ಏನೋ ಅದೆಲ್ಲ ಅದೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ, ನನ್ನ ಮುಂದೆ ಅದು ಯಾವ್ದು ಸುದ್ದಿಗಳು ಬಂದಿಲ್ಲ.
ಅಲ್ಲ ಸರ್, ನೀವು ಸ್ಪರ್ಧೆ ಏನಾದ್ರು ಮಾಡ್ತೀರಿ ಸರ್?
ಆ ಟೈಮ್ ಬಂದಾಗ ಹೇಳ್ತೀನಿ ಬನ್ನಿ.